ಮಾತೋಶ್ರೀ ಅವರಿಗೆ ನಮಸ್ಕಾರಗಳು. ಆಶೀರ್ವಾದ ಮಾಡೋ ಮಾತೆ.
ಕೊಡು, ಇನ್ನೊಂದು ಕೊಡು.
ನಿನ್ನ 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 ನಾ ಎಟ್ಟು ಬಡದ್ರು ಸಾಕಾಗೋದಿಲ್ಲ. ಅಲ್ಲ, ಬೆಳಗ್ಗೆ ಆತಿ, ಜಳಕ ಮಾಡ್ತಿ, ಪೂಜೆ ಮಾಡ್ತಿ, ಕೆಲ್ಸಕ್ಕೆ ಹೊಕ್ಕಾನಂತೇನ. ಇವ್ ಹೋಗಿ ಇಸ್ಪೇಟ್ ಆಡ್ತಾನ.
ಇಸ್ಪೇಟ್ ಆಡಕ್ ಹೋಗ್ತಾನೆ ತಮ್ಮ.
ಹಾ, ಇಸ್ಪೇಟ್ ಆಡಕ್ ಕುಂಡ್ರದ ಒಂದ ಕೈ ಅನ್ಯ ಅಂತಂದ್ರ ಸಾಲಿ ಒಂದ.
ಅಲ್ಲಿ
ನೋಡಿಲ್ಲಿ ನಿಮ್ಮ ಅಣ್ಣನ್ ನೋಡಿ, ನಿಮ್ಮ ಅಣ್ಣನ್ ನೋಡಿ ಕಲ್ಕೋ. ಹೊತ್ತೇನ್ ಹೊಡ್ದ ನನ್ನ ಮಗ ಎದ್ದ ಕಾರ ನೀರ್ ತುಂಬೋದ, ಅಂಗಳ ಕಸ ಹೊಡಗುದ ಎಲ್ಲಾ ಮಾಡಿ ಮತ್ತೆ ಹೊಲಕ್ ಹೋಕಾತಿ. ಹೊಲದಿಂದ ಬಂದ್ ಊಟ ಇಲ್ಲಿ ನನ್ನ ಮನ್ಯಾಗ ದಗದ್ ಹೋಗೋದು ನಮ್ಮ ಬ್ಯಾಸರ ಆಕತ್ ಅಂತೇಳಿ ಅಲ್ಲಿಂದ ಬಂದ್ ಉಂತದ್ ನನ್ನ ಮಗ.
ನಿನಗೆ ಏನಾರು ಡರು ಐತ್ಲೆ?
ಐತಿ.
ಅರು ಐತಿ. ಬರೇ ಹೊಲ ಹೊಲ ಅಡ್ಡಾಡ್ಕೊಂತ ಇಸ್ಪೇಟ್ ಆಡ್ಕೊಂತ ಹೊಂಟಿದಿ. ಯಾವ ಏನ ಕಾಲ್ಮರಿ ಹೊಡ್ಯಾಕಿಲ್ಲ.
ಇಶ್ವೇಟ್ ಆಡುದು ಒಂದು ಉದ್ಯೋಗನಪ್ಪ.
ಉದ್ಯೋಗ
ಅಕಸ್ಮಾತ್ ಅದ್ರಾಗ ರೊಕ್ಕ ಗೆದ್ನಿ ಅಂತ ಇಟ್ಕೋ, ತಂದ್ ಮನಿಗೆ ಕೊಡ್ತಾನಲ್ಲ, ನಾ ಏ ನಾ ಬಳಸ್ತಾನೋ?
ಹ ಯಾರ್ಲೇ ಸುಮ್ಮ ದುಡತೇನ ನೋಡ.
ನಾಚಿಗೆ ನಾಚಿಗೆ ಮಾನ ಮರ್ಯಾದೆ ನಿನಗ ಒಬ್ಬರು ಒಂದ್ ಸ್ವಲ್ಪ ಆಯ್ತಿ ಎಂದ ಕೊಟ್ಟಿದ್ದಿಲ್ಲ ರೊಕ್ಕ ಒಂದ್ ರೂಪಾಯಿ ನಿನಗ ಒಂದ್ ಪೈಸಾ ನೋಡಿಲ್ಲ.
ಕೊಡ್ತಾನ, ಒಂದಿಲ್ ಒಂದಿನ ತಂದು ಕೊಡ್ತಾನ.
ಅಲ್ಲಿ ಇಸ್ಪೇಟ್ ಆಡೋದ್ರಿಂದ ಯಾವ ರೊಕ್ಕ ಮಾಡಿಲ್ಲ. ಹೋಗ್ ಸುಮ್ಮ ದುಡ್ಯಾಕ ಅನ್ಕೋ. ಅಲ್ಲಿ ನನ್ನ ಹೆಸರು ಹೇಳಿ ಯಾಕೆ ಸಾಲ ಮಾಡತ್ತಿಲ್ಲ ಊರ್ ತುಂಬಾ?
ನನಗಂದ್ರ ಯಾರು ಸಾಲ ಕೊಡುದಿಲ್ಲಪ್ಪ.
ನೋಡ, ಮುಳ ಮುಳ ದ ಚಾದ ಅಂಗಡಿಯಾಗ ಸಾಲೆ ಒಂದ, ಪಟ್ಟಿ ಅಂಗಡಿಯಾಗ ಸಾಲೆ ಒಂದ, ಸೋಡಾದ ಅಂಗಡಿಯಾಗ ಸಾಲೆ ಒಂದ, ಎಲ್ಲಿ ಬೇಕಲ್ಲಿ ಸಾಲನ ಈ ಸಿಗತಾ ತಂದಲ್ಲಿ ಮುಂದ ಹೋಗಿ ನಿಂತಿರ್ತಾನಿವ.
ನೋಡಿ, ಎಲ್ಲಿ ಯಾರು ಕೊಡ್ತಾವ ಅಂತಾರ ಇಲ್ಲಿ ಸುಮ್ಮನೆ ಬಿಡ್ತಾನ.
ಇನ್ನೊಂದು ವರ್ಷ ತಡ್ರಿ, ಇನ್ನೊಂದು ವರ್ಷ ತಡ್ರಿ, ಎಲ್ಲಾ ಸಾಲ ಹರಿದ ಮನಿಗೆ ಇಪ್ಪತ್ತು ಲಕ್ಷ ರೂಪಾಯಿ, ಇಪ್ಪತ್ತು ಲಕ್ಷ ರೂಪಾಯಿ ತಂದು ಕೊಡ್ತಾನೆ ನಿಮ್ಗ.
ಇವ
ಏ ಹೋಗ ಅಂತಾಗೆಲ್ಲ ಆಗೋಲ್ಲ. ಸುಮ್ಮ ಹೋಗ್ ದುಡದ ಕಾರ ಕೆಲಸ ಮಾಡಕ್ ಹೋಗ್.
ಹಂಗ ಅಲ್ತಮ್ಮ, ಇಪ್ಪತ್ ಲಕ್ಷ ಕೊಡಲ್ಲ ಮನೆಗೆ, ಮನೆಯ ಮಾರಾಟ ಕಸ್ತಾನಿವ, ಅಂತ ಭಾಡೆ ಅದಾನಿವ.
ಮಾರಾಟ ಹಚ್ತಾನೆ.
ಇಸ್ವೇಟ್ ಆಟಂದ್ರ ಏನ್ ಹಗರ ಅಂತ ತಿಳ್ಕೊಂಡು ಬಿಸಿಲಾಗ ಹೋಗಿ ಕುಂದ್ರಬೇಕು ನಾವ್ ಅಲ್ಲಿ.
ಏ ಹಗರ ಅಲ್ಲ ಬಿಡ, ಹಗರ ಅಲ್ಲ.
ಅಲ್ಲಿ ಕುಡಿಯಾಕ ನೀರ್ ಸಿಗುದಿಲ್ಲ, ಒಂದಿಟ್ ತಂಬಾಕ್ ಸಿಗುದಿಲ್ಲ, ಒಂದಿಟ್ ಗುಟ್ಕಾ ಸಿಗುಲ್ಲ. ಅಂತ ಬಿಸಿಲಾಗ ಇಸ್ಪೇಟ್ ಆಡ್ಬೇಕ, ಏನ್ ಹಗರಾಣಿ ಕೆಲಸ ಅಂತ ತಿಳ್ಕೊಂಡಿ ಅದನ್ನ?
ಏನ್ ಇನ್ನೊಂದು ಒಂದು ಚಪ್ಪಲ್ ಚಪ್ಪಲ್ ಗಿಪ್ಪಲ್ ಫೋನ್ ಹಿಡಿಯೋನು.
ಅಲ್ಲ, ಇದು ಕೇಳಾಕ ನಾಚಿಗೆರ ಬರ್ತತೇನಿಲ್ಲ ನೋಡೋದ್, ಅದಕ್ಕ ನಾಚಿಗೆ ಬರ್ತೈತಿ ನಿನಗ ಸ್ವಲ್ಪ. ಇಲ್ಲ, ಏ ಅರಿವಿನ ಜಲಕ ಮಂದಿ ಅರಬಿಟ್ಟು ಜೀವನ ಮಾಡ, ಅದಕ್ಕ ಹೌದಂತಾರ. ಬಾ ಮುಳ ಮುಳ, ನೀ ಮಾಡಿದ ಕೆಲ್ಸ ನೀ ಮಾಡಿದ ಕೆಲ್ಸಕ್ಕ ಆಯ್ತಲ್ಲ. ನನ್ನ ಮಗ ಹೆಣ್ಣು ಕೊಡವಲ್ಲ, ಹೆಣ್ಣು ಸಿಗುವಲ್ಲ ನಿಮ್ಮ ಅಣ್ಣಗ.
ಅಯ್ಯಯ್ಯೋ.
ನಾ ಮಾಡಿದ ಕೆಲ್ಸಕ್ಕ ಇವು ಹೆಣ್ಣು ಸಿಗ್ಲಿಕ್ಕ ಅದಕ್ಕೇನ್ ಸಂಬಂಧ?
ನೀ ಅದೇ ಲಪ್ಪಂಗ ನಮ್ಮ ಮನ್ಯಾಗ, ನೀನ ಲಪ್ಪಂಗ
ಅಲ್ಲಿ ಬೆಳಕಾದ್ರ ಅದು ಬೆಳಕಾದ್ರ ಬರೀ ಹೊಲ್ದಾಗ ಇಸ್ಬಿಟ್ಟು ಆಡ್ಕೊಂತ ಹೋದವ.
ಇಸ್ಬೇಟ ಆಡದ
ಮತ್ತ ಮಂದಿ ಐತಿ ನನ್ನ ಹೆಸರು ಹೇಳಿ ಸಾಲ ಮಾಡೋ.
ಸಾಲ
ಹಿಂಗಾರಿ ಹಣ್ಣು ಕೊಡ್ತಾನೆ ಅವ್ರ ನಮ್ಗ.
ನೋಡ್ಪ, ನಿಮ್ಮದು ಬೈಯುದು ಇದೇನ್ ಹೊಸ ಅದಲ್ಲ ನಮಗ, ದಿನ ಇದ್ದಿದ್ದ ನಮಗ ಕೇಳಿ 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 ಕಿವಿ ತೂತು ಬಿದ್ದು ಹೋಗ್ಯಾವ.
ಹೋಗೋ.
ಇಂಥದಕ್ಕೆಲ್ಲ ತಲೆ ಕೆಡಿಸೋ ಮಕ್ಕಳ ಅಲ್ಲ ನಾವ್. ನಮ್ಮ ಡ್ಯೂಟಿಗೆ ಟೈಮ್ ಆತಿ, ನಾವು ಬರ್ತೇವ್.
ಏನ್ ಸುದ್ದಿ ಹೇಳುದು?
ಇದು ಎದಕ್ ಅದಲ್ಲ, ಮೂಕೋರ್ ಮೂಗಿನ ಹೊಳ್ಳೆ ಐತೆ ಅನ್ನೋದಿದ.
ನಮಸ್ಕಾರ.
ಇದನ್ ಇದು ಒಳಗೆ ಹುಟ್ಟಿತಪ್ಪ, ಇದು ಹುಟ್ಟುತ್ತ ಕುತ್ತಿಗೆ ಸಿಕ್ಕಲಿಲ್ಲ.
ನಡಿ, ಏನ್ ಆಗೋದು ಹೋಗುದು.
ಸಾಕಾಗೈತಪ್ಪ ನನಗಂತ ಜಿಮ್ ಬ್ಯಾಸರಾಗ ಹೋಗೈತಿ.
ಆಯ್ತು ಕುಂಡ್ರಿ, ಇಲ್ಲೇ ನಾ ಹೊರಗೆ ಹೋಗಿ ಬರ್ತಾನ.
ಹ್ಮ್ ದೌಡ್ ಬಾಯಪ್ಪ.
ಯವ್ವ,
ಹ್ಮ್
ನಿನಗೂ ಕೆಲಸ ಮಾಡಾಕ ಬಾ ಬ್ಯಾಸರ ಆಗತೈತಿ ಈಗ, ಹೌದಲ್ಲ?
ನನಗ ಕೆಲಸ ಮಾಡೋದಕ್ಕ ನನ್ ಬ್ಯಾಸರ ಆಗಿ ನೀವು ಮಾಡೋ ಬುದ್ಧಿ ನನ್ನ ತಲೆ ಕೆಟ್ಟ ಮೂರಾ ಬಟ್ಟೆ ಆಗೈತಿ.
ಇಲ್ಲ, ಆದ್ರೂ ನಿನಗೂ ಕೆಲಸ ಬಾಳ ಆಗತೈತಿ. ಏನಿಲ್ಲ ಬೇ, ನಿನಗೊಂದ ಹಂಗ ವಿಷಯ ಮಾತಾಡೋದೈತಿ ನನ್ ಮುಂದ. ಅದಕ್ಕ ಹೆಂಗ್ ಹೇಳುದು ಏನ ಅನ್ನತ್ತಿದ್ ನಾನು.
ಏನ್ ಅದ ಏನ್ ಅದ?
ಏನಿಲ್ಲ ಬೇ, ನಾನು ಒಂದ್ ವರ್ಷ ಆರು ತಿಂಗಳಿಂದ ಒಂದ್ ಹುಡುಗಿ ಲವ್ ಲವ್ ಮಾಡತ್ತಿದ್ನಿ ಬೇ. ಆಕಿನ ಮದ್ವೆ ಆಗ್ಬೇಕಂತ ಹೇಳಿ ಸ್ವಲ್ಪ ವಿಚಾರ ಮಾಡಿದ್ನಿ. ನಿನ್ನ ಮುಂದೆ ಹೇಳುದು ಹೆಂಗಂತೇಳಿ ಸ್ವಲ್ಪ ಇನ್ನೊಂದ್ ಮಾಡತ್ತೀನಿ.
ಅಲ್ಲ, ಆ ಹುಡುಗಿ ಯಾರ್ದು, ಯಾರಾಕಿ? ಆ
ಏ ಹುಡುಗಿ ಚಲೋ ಅದಾಳ ಬೇ, ಹುಡುಗಿ ಮಸ್ತ್ ಅದಾಳ.
ಹ್ಮ್ ಯಾರಾಕಿ?
ಏ ಮೂಲಿ ಮನಿ ಬಸ್ಸು ಅಂತೆಲ್ಲ ಅವನ ಮಗಳ.
ಆ ಮಲ್ಲಿ ಮಗಳ
ಅವ್ರ ಅವ್ವನ ಹೆಸರು ಏನು ಗೊತ್ತಿಲ್ಲ.
ಮಲ್ಲಿ ನಾನು ಗೆಳತಾರ ಕೂಡ ಹೊರಕ್ ಹೊಕ್ಕಿದ್ದವ.
ಹ್ಮ್ ಹಾ ದೊಡ್ಡಕ್ಕಿದ್ದಾಳ.
ಒಟ್ಟು ದೊಡ್ಡದಾಗೈತೆ ಮಗಳು. ಅಯ್ಯಯ್ಯ, ನಾನ್ ನೋಡೇನ್ ಸಾಧಿದ್ದ ನೋಡಿದ್ನಿ ಬಿಡದನ.
ಹ್ಮ್ ಅದಕ್ಕ ಅದಕ್ಕ ನಾ ಇಬ್ರು ಲವ್ ಮಾಡತ್ತಿದ್ವಿ.
ಹಾ
ಅದಕ್ಕ ಮದ್ವಿ ಮಾಡ್ಕೋಬೇಕಂತ ಆಕಿನ.
ಮಾಡ್ಕೊಳ.
ಹ್ಮ್
ಒಂದ್ ಮಾತ್ ಹೇಳ್ತಾನ ಕೇಳಿಲ್ಲಿ. ಈಗ ಆ ಹುಡುಗಿನ ಕರ್ಕೊಂಡ್ ಬಾ ಸಂಜಿಗಡೆ, ಸಂಜಿಗಡೆ ಕರ್ಕೊಂಡ್ ಬಾ.
ಹಾ
ಹುಡುಗಿ ಹೆಂಗತಿ ಹೆಂಗಿಲ್ಲ ನಾನ್ ನೋಡ್ಕೋತೇನ.
ಹಾ
ನೋಡಿ ಕಾರ್ ಆಕಿ ಬಾಯಲ್ಲಿ ಏನ್ ಬರ್ತೈತಿ ಹೆಂಗೆಲ್ಲ ಕೇಳ್ಕೊಂಡ್ ಹೋಗಿ ಅವ್ರ ಒಂದ್ ಭೇಟಿಕಿನ್ ಅವ್ರವ್ರ ಅಡಿಗೆ ಅರ್ಧಕ್ಕೆಲ್ಲ ಈ ಕೂಡ ಹೇಳ್ದಾರ ಗೆಂತಾರ ನಾವಿಬ್ರು.
ಪೇಟೆಗೆ ಹೌದಾ? ದೋಸ್ತಿ ನೀನು ಆಕಿ ಹಂಗಾರ ಇನ್ನ ಚಲೋ, ಹಂಗಾರ ಇನ್ನ ಚಲೋ ಆಕತ್ ಹೋಗ.
ಓಯ್ ಬಾಳ್ ಗೆಳ್ತಾರ, ನಾವ್ ಒಂದ ಎಡೆ ಗುಂಡೆವು. ಹ್ಮ್ ನನ್ನನು ಇದ ಊರ್ಗ ಕೊಟ್ರ, ಆಕಿನೂ ಇದ ಊರ್ಗ್ ಕೊಟ್ರ, ಅಲ್ಲಿ ಯಾರ ಜೋಡಿನ ಇಲ್ಲಿ ಯಾರ ಜೋಡಿನ ಅದಿನ.
ಹಾ ಹಾ
ಹೊಲಕ್ಕ ಮನೆಗೆಲ್ಲ ನಾ ಕುಡಿಯೋ ಹಾಕಿ ಆಕಿ ಮಗಳು ನೋಡಿಲ್ಲ ನೋಡ.
ಹೌದು.
ಹ್ಮ್
ಏ ನಂಗಾರ ಸಂಜೆ ಕಡೆ ಕರ್ಕೊಂಡ್ ಬರ್ಲಿಕ್ಕಿನ ಕರ್ಕೊಂಡ್
ಸಂಜೆ ಕರ್ಕೊಂಬಾಕಿ ಕರ್ಕೊಂಬಾ ಹುಡುಗಿನೆಲ್ಲ ಆಕಿ ಗುಣ ರೀತಿ ಪದ್ಧತಿ ಎಲ್ಲಾ ನಾ ತಿಳ್ಕೊತೇನ.
ಹಾ ಹಾ ಹೌದ್ ಹೌದ್ ಹಾ
ಹೆಣ್ಣಿಂದ ಹೆಣ್ಗೆ ತಿಳಿದ ಎಲ್ಲಾ ತಿಳ್ಕೊತೇನ. ತಿಳ್ಕೊಂಡ ಆ ಹುಡುಗಿ ಏನಂತ ಕೇಳ್ಕೊಂಡ್ ಅವ್ರ ಭೇಟಿಕಿನ.
ಪೇಟೆಗೆ ಆಯ್ತ್ ಆಯ್ತು ಹಂಗಾರ ಸಂಜೆ ಕರ್ಕೊಂಡ್ ಬರ್ತೇನೆ ಬೇ ಹಂಗಾರಕಿನ.
ಹಾ ಆಯ್ತು. ಹ್ಮ್ ಬಾಳ್ ಚಲೋ ಆಯ್ತು. ಹ್ಮ್ ಹ್ಮ್ ಆಯ್ತು ತಡಿದ ಇದು ಇದು
ಯವ್ವ ಬರ್ಲ ಹಂಗಾರ?
ಏನ್ ಕೆಲಸ ಇಲ್ಲ ಬಗಸಿಲ್ಲ, ಇಲ್ಲಿ ನಾವ್ ಏನ್ ಮಾತಾಡತ್ತಾವು ಏನ್ ಇದಕ್ಕ
ದಸಲ ಆಯ್ತು ತಡಿದ ಏನ ಆಗದ. ಹಾ ಇದು ಕಬರೆ ಇದೆ
ಹೊಲಕ್ ಟೈಮ್ ಆತಲ್ಲ ನಿನಗೆ ಹೋಗಾಕ, ಹೋಗ ಹೊಲಕ್ಕ.
ನೋಡ.
ಆತೋದ
ಹೇಳೋ ರೀತಿ ಹೇಳೋ ರೀತಿ ಇದ್ರದವ. ಇದೇನ ಮಾಡ್ತಾ ತಡ್ದ ತಿಂತಾನ ಒಂದ್ ತೊಳೆ ತಿಂತ ಹೊಂಟಿ ಏನ್ ಒಟ್ಟ ಖಾಲಿ
ಹೋಗಲ್ಲ ನಡಿ. ಹಾ ಇದನ್ನ ಇದನ್ನ
ನೀ ಹೋಗ ಮಾರಾಯ, ಹೋಗ, ಟೈಮ್
ಆಗೋ ಮಾಟ. ಹಾ
ಯಾವ ನಾ ನಡೀತಾ ತೋ ಇದನ್ನ
ಆತಲ್ಲ ನಿನಗ.
ಹ್ಞೂ ನೀವು ಹೋಗಪ್ಪ.
ಬಾರಿ ನಾ ಅದ ಸಂಜೆ ಕಡೆ.
ಹ್ಮ್ ಹ್ಞೂ ಚಂಜಿಗಡ ತಿಂತಾನ ಒಂದ್ ತುಳಿ ತಿನ್ನಕರ ಹೊಂಟಿ ಹೊಂಟಿ ಖಾಲಿ ಆಗೋ ಮಟ.
ಇಂದ ಹೊಂಟನ ಒಂದ್ ಐದ್ನೂರು ರೂಪಾಯಿ ಇದ್ರ ಕೊಡ್ಲ.
ಅಲ್ಲ ಈಗ ನಿಮ್ಮ ಅಣ್ಣನ ಮುಂದೆ ಹೇರಿನ ಕಾಣ ಕಾಣ ಬರ್ಲಿ ಬಿಡ್ತಾನ ಮತ್ತೀಗ.
ಅದಕ್ಕ ಅವ ಹೋದ್ಮೇಲೆ ಕೇಳತಾನ.
ಅದಕ್ಕ ಎಲ್ಲಿ ಕೊಟ್ಟಿದ್ ಇಲ್ಲಿ ಹೋಗ ನಂತರ ರೊಕ್ಕ ನನ್ ಕೈ ಕೊಟ್ಟಿದಿ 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 ಮತ್ತೆ ಯಾರು ಬಗುತ್ತಾನ ಸುಮ್ಮನೆ ಸರ ಅಂದಾರಡಿ ಎಲ್ಲ ನಂತ ರೊಕ್ಕ ಹೋಗ್ತೇನೆ ಎಲ್ಲ ನಡಿ ನಡಿ.
ಓಡ್ ಬಾ, ಓಡ್ ಬಾ, ಹಿಂಗ್ ಮತ್ ಓಡ್ ಬಂದ್ ಐದ್ನೂರು ರೂಪಾಯಿ ಕೊಡ. ಓಡ್, ಹಂಗ್ ಮಾಡ್ಬೇಡ.
ಇಬ್ಬರೇ ಇದ್ರಾಗ ಬಂದ್ ಹೋಗೋಣ ನಾ ಮೂಳ ಊರ್ ಮೂಳ ಸಾಕಾಗೈತಿ ಅಂತ ಸಲ್ಲ ನನಗ.
ತಗೊಳ್ಯಾ ಕಡಿಯ ಯಾಡ್ಲ್ಯಾ ಒಂದ್ ನೂರ ಹೋಗಿಲ್ಯಾ, ಇನ್ನೊಂದ್ ನೂರ್ ಕಟ್ಟಲೆ. ಯಾ ಕಟ್ಟಲೆ ಮೊದಲ ಆಗಲಿಂದ ರೊಕ್ಕ ಬಾಳ ಸೋತಾನ ಮೊದಲ ಇಪ್ಪತ್ ಸಾವಿರ ಹೋಗಿದಾವ ಕಟ್ಟ. ಒಂದ ನೂರ್ ಸಾಕ ಹೋಗಿಲ್ಯಾ. ಬೆತ್ತ ನೋಡ್ದ ಬೆತ್ತ ತೋಲೆ ಇನ್ನೊಮ್ ಕಡಿಯ ಯಕ್ಕ. ಇದ್ರಾಗ ಎರಡ್ ನೂರ್ ನೋಡಿ ಸರಿಯ ಗಟ್ಟಿದ.
ಏನ್ ಮಾಡತ್ತಿಲ್ಲ ಇಲ್ಲಿ?
ಏನ್ ಯಾರು ಇಲ್ಲಿ ಬಿಡ್ಲಿಯಪ್ಪ, ಏನ್ ನಾ ಒಬ್ಬ ಆಡಾಕತ್ತಾನ ಮತ್ ಏನ್ ಮಾಡ್ದೇನ?
ಆ ಸಾಬ್ಯಾ ಗೋಪ್ಯ ನರ್ಸ್ಯ ಯಾರು ಇಲ್ಲ?
ಯಾರು ಇಲ್ಲ ಇಲ್ಲ ಅವ್ರ.
ಬಂದಿಲ್ಲ ಇವತ್ತವ್ರ?
ಆ ಸಾಜನ್ ಕಾಕಾನು ಅವು ಇಪ್ಪತ್ ಸಾವಿರ ಗಟ್ಲೆ ಇಟ್ಕೊಂಡ್ ಬಂದ್ ಆಡವ, ಅವು ಬಂದಿರ್ಲಿ ಇವತ್ತ ಅಂತಂದ್ರ
ಎದ್ದು ಆ ಮತ್ತ ಮ್ಯಾಲಿ ಮ್ಯಾಲಿನ ಮನಿ ಬಸ್ಸು
ಅವು ಬಂದಿರ್ಲಿ ಬಿಡುವ ಮಾರಾಯ. ಅವ್ ಏಕನಾಥ್ ಅವು ಒಂದ್ ಐವತ್ ಸಾವಿರ ಕಟ್ ಇಟ್ಕೊಂಡ್ ಬಂದ್ ಮುಂದ್ ಕುಂದಿರ್ತಿದ್ದ.
ಮತ್ತೆ
ಏನ್ ಮತ್ ಯಾರು ಇಲ್ಲಿ ಇವತ್ ಮೊದ್ಲ ವಾರಂತ್ ವರ್ಷ ಓದ್ತಾನ ಮನಿ ಇಬ್ರು ಆಡುದ್ ನೋಡ್.
ನಾವ್ ಇಬ್ರ ಆಡೋದಂಗಾರ. ಎಟ್ ರೊಕ್ಕ ತಂದಿಲ್ಲ?
ಏನದ ಒಂದ ಅದಾವ ತೋನಿ ಆಡ್ರ ಆಡ
ಎಟ್ ರೊಕ್ಕ ಅದಾವ ನಿನ್ ಕಡೆ?
ಆಡೋನ್ ಬರಪ್ಪ ಅದಾವ.
ಹ್ಮ್ ಕಡಿ
ಇಡಿ ಇಟ್ಟ ಅದಾವ ನಿನ್ ಕಡೆನು.
ಅದಾವ ತಗೋಲೆ, ಅದಾವ.
ತೋ ಕಡಿ
ಐದ್ಲೇ ಹೊಡಿ,
ಎಟ್ಟ ಯಾ ದೀಡ್ ನೂರ್ ಕಡಿಮೆ ಆಕ್ಕವಪ್ಪ ಅವ.
ದೀಡ್ನೂರ್ದಾವ ನೋಡು.
ಏ ಇಡುವಪ್ಪ ಇದು
ಕಾಟ ಆಡಲೆ, ಒಂದೇ ಆಟ ಆಡ ಹೋಗಿ.
ಇಡ್ಲಲ್ಲ ಬೆತ್ ನೋಡ್ದ ತೋ ಕಡಿಲೆ ಕಡಿ ಸರಿಯ. ಎಟ್ಟ ಎರಡ್ ನೂರ ಯಾ ಗಟ್ಟಿಯಪ್ಪ ಇದು ಏನಿದು?
ಎರಡ್ ನೂರು ಎರಡ್ ನೂರ ಐತಿ ಹೋಗಿ ಒಯ್ಲೆ.
ಯಾ ಗಟ್ಟಿ ಮಾಡೋ ಮರ ಹರಿಯಾಣ ಬಾ.
ಏ ಹೋಗಿ ಒಲೆ, ಎರಡ್ ನೂರ ಐತಿ ಹೋಗಿ.
ಎಷ್ಟೊತ್ತ ಅದ್ ಬರುದ್ನಿ.
ಹಾ, ಮನ್ಯಾಗ ಅವ್ವ ಇದ್ದೀವ್ ಮತ್ ಹೆಂಗ?
ಹೂವ ಇದ್ಲು, ಆಕಿನೂ ಕರ್ಕೊಂಡ್ ಬರ್ಬೇಕಲ್ಲ.
ಮತ್ತ ಆ ನಾವ್ ಒಬ್ಬಕ್ಕೆ ಸಾಕಾಗಿಲ್ಲ. ಹಾ, ಅತ್ರಾಗ ಹೋಗಿ ಹೋಗಿ ನಾ ತೆಳಗಿನ ಹೊಲಕ್ ಹೋಗೇನಿ,
ಹಂಗ ಜೋಕ್ ಮಾಡಿನ್ ತಗೋ. ಏ ಇಲ್ಲೇ ಕುರಿ ಮೇಯತಾವ ಬಾ ಅಂತ ಇರ್ಕಿಲ್ಲ ಹಿಂಗ.
ನಂಗ್ ಗೊತ್ತಾಗ್ಲಿಲ್ಲ.
ಈಗ ಅದ್ ಬಿಡು, ನಾ ಅವಾಗ ಹೇಳಿದೇನಲ್ಲ, ಮದ್ವಿದೆಲ್ಲ ಹೇಳಿದೇನ.
ಏನಂದ್ರು? ಹ್ಞೂ ಅಂದ್ರು.
ಹ್ಞೂ ಅನ್ನೋದಲ್ಲ, ನಿಮ್ಮ ಅವ್ವ ನಮ್ಮವ್ವ ದೋಸ್ತಿ ಅಂತ.
ಅದಂಗ?
ಏ ಇಬ್ರು ಒಂದ ಊರವ್ರಲ್ಲ ಅವ್ರ, ಮತ್ತ ಇಬ್ರು ಕೂಡ ಒಂದ ಕಡೆ ಕೆಲಸ ಮಾಡಿದ್ರಂತವ್ರ ಇಬ್ರು ಹಳ್ಳಿ ಸಣ್ಣವ್ರಿದ್ದಾಗ.
ಹಾ ಹಾ, ಈಗ ಒಪ್ಕೊಂಡ್ರು ಈಗ?
ಅದಕ್ಕ ಹಾ ಹ್ಞೂ ಅಂದಾಳ. ಮತ್ತ ನಿನ್ ಕರ್ಕೊಂಬ ಅಂತ ಇದ್ದಾಳಕ್ಕೆ ಮನಿಗೆ ಆಕಿ ಸೊಸಿನ್ ಕರ್ಕೊಂಡ್ ಬಂದ ನೋಡಾಕಂತ ನೋಡಿಕ್ಯಾಸ ಆಮೇಲೆ ಹ್ಞೂ ಇಲ್ಲ ಅಂತ ಹೇಳಾಕಂತಕ್ಕೆ.
ಯಾಕೆ? ಮತ್ ಈಗಾರ ಅಂದ್ರೆ ಹ್ಞೂ ಅಂದ್ರು.
ಹ್ಞೂ ಅಂದಾಳ, ನಿನ್ ನೋಡಿ ಹ್ಞೂ ಅನ್ನಾಕಕ್ಕೆ ಹಿಂಗೈತೆ.
ಏನ್ರಿ ಮತ್ ಏನಕ್ಕ ಏನಾರ ಕೇಳಿದ್ರ ಏನ್ ಹೇಳಿನಾ?
ನಮ್ಮ ಅವ್ವ ಚಲೋ ಅದಾಳ, ಹಂಗೆಲ್ಲ ಏನ್ ಮಾಡಿದ್ರ ಫೋನಿ ಹೋಗುನು.
ಹ್ಮ್, ಯಾವಾಗ ಬಂದಳು?
ಏ ಇವತ್ತ ಕರ್ಕೊಂಡ್ ಬರ್ತಾನ ಅಂತೇಳಿ ಬಂದ ನಿನ್ನ, ಮತ್ತೆ ಯಾಕೆ ಫೋನ್ ಹಚ್ಚಿನಿ ನಿನಗ ಅರ್ಜೆಂಟ?
ಇಷ್ಟ ಅರ್ಜೆಂಟ್ ಈಗ ಹಿಂಗ ಬೈ
ಏ ಇದ ಡ್ರೆಸ್ ಅಲ್ಲಿ ಬಾ, ಮತ್ತೆ ಇನ್ನೆಲ್ಲಿ ಸೀರೆ ಉಟ್ಕೊಂಡು ನಿಂದಿರ್ತೀವಿ.
ಮತ್ ಅವ್ರ ಏನಾರ ಅಂದ್ರ ನೀ ಕೈ ಬಿಡೋಲ್ಲಲ್ಲ ನೋಡ್ ಮತ್ತ.
ಇಲ್ಲ ಇಲ್ಲ ತಗೋ, ಇಲ್ಲ ನಾ ಕೈ ಬಿಡ್ದ ನಮ್ಮ ಅಂತ ಕೆಲ್ ಬಾ, ಹ್ಞೂ ಬಾ. ಇಲ್ಲಿ ಗುಡಿ ಸ್ವಾಮಿ ಹ್ಞೂ ಬಾ.
ಹಾ, ನಿಮ್ಮ ಅವನ್ ಕಡೆ ಜೋಡಿ ಮಾತಾಡಕ್ ಬೇಕಲ್ಲ ಮತ್ತ ಐತ್ಲಾ.
ಹಾ
ದೇವ್ರೇ ನೀನೇ ಕಾಪಾಡಪ್ಪ.
ಶಿವನ್ ಗುಡಿ ಇದ, ಈಶ್ವರಲಿಂಗ ಐತ್ಲಾ, ಶಿವನ್ ಗುಡಿ ಇದ.
ನಿಮ್ಮ ಅವನ್ ಮುಂದ್ ಬರ್ಬೇಕಂದ್ರ ಅವ್ರ ತಾಕತ್ ಕೊಡ್ಬೇಕೀಗ ಮತ್ತ.
ಹಾ ಮತ್ತ ಕೊಟ್ಟಾತು.
ಹಲೋ ಅಂಕಲ್ ರೀ, ಬರ್ರಿ.
ಅಂಕಲ ಯಾರು ಕರೆಯದವನಿ? ಯಾ ಅಂಕಲ ಇಲ್ಯಾರಿಲ್ಲ ಅಂಕಲ?
ನೀನಾ ನೀನಾ
ಯಾ ಎಂಗಲ್ನಾಗ ಅಂಕಲ್ನ ಕಾಣತ್ತಾನ ನಾ ನಿನಗ?
ಹಾ ಹೋಲ್ ಬಿಡ ಎಣ್ಣ.
ಎಣ್ಣ ಅಲ್ಲೋ, ನಿನಗ ಮೂರು ಕತ್ತಿ ವಯಸ್ಸಾಗೈತಿ, ನನಗೆ ಎಣ್ಣ ಅಂತೀನಿ.
ಹಾ ಹೋಲ್ ಬಿಡ ತಮ್ಮ.
ಹಾ ಹಿಂಗ ಹೇಳಿ, ಈಗ ಹೇಳಿ ಏನಾತು?
ನಿಮ್ ತಮ್ಮ ಅದನ್ಲ, ನಿನ್ನ ಹೆಸರು ಹೇಳ.
ನಮ್ಮ ತಮ್ಮ ಅದಲ್ಲ. ಹಾ
ಎರಡ್ ಲಕ್ಷ ರೂಪಾಯಿ ಇಸ್ಕೊಂಡಿಗಾನ, ಯಾವಾಗ ಕೊಡವ?
ಸಾಲ ಯಾರು ಇಸ್ಕೊಂಡವ್ರು?
ನಿಮ್ ತಮ್ಮ.
ಮತ್ ನಮ್ಮ ತಮ್ಮನ ಕೇಳ್ಕೋ, ನನ್ನ ಕೇಳ್ರಿ ನಾ ಎಲ್ಲಿ ಕೊಡ್ಲೆ?
ಅವ ನಿನ್ನ ಹೆಸರು ಹೇಳಿಸ್ಕೊಂಡಾನು.
ನನ್ನ ಹೆಸರು ಹೇಳಿ ಊರು ತುಂಬಾ ಸಾಲ ಮಾಡತ್ತಾನವ, ನಿನಗ್ ಕೊಡುವಾಗ ಗೊತ್ತಾಗಲಿಲ್ಲ. ಹೋಗ್ ಅವನು ಕೇಳ್ ಕೇಳ್ಕ್ಯಾರ ಅವನ ತಲೆ ಹೋಗ್
ಹಂಗಾರ ಮನಿಗ್ ಬರ್ಬೇಕಾಕತ್ ನೋಡು.
ಮನಿಗ್ ಹೋಗ್ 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 ಕೇಳ್ಕೋ ಹೋಗಿ.
ಅವಾಗ ಏನ್ ಅನ್ನೋಂಗಿಲ್ಲ,
ಈಗ ಹೋಗೋ ಮಾರ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ಹೋಗಿ. ಏ ಸಾಲ ಕೊಡ್ತೀರಿ, ಕೊಟ್ ಕೊಟ್ಟು ನಮ್ ಬೆಣತ್ತೀರಿ ಇಂದಾಡಿ.
ಹುಡುಗಿ ಅದ ಅಂತ ಹಿಂಗ್ ಮಾತಾಡತ್ತೀನಿ ನೀ.
ಬಾ ಬಾ ಹೋಗಪ್ಪ, ಹೋಗಿನ ಬಾ, ಹೋಗ್ ಬಾ.
ಅಂಕಲ್
ಕೊಡಂಗನ.
ನಾ ಕೊಡ್ಲಿ? ಅಲ್ಲ, ಇಷ್ಟ್ ದಿವ್ಸ ಆತ್ ಲವ್ ಮಾಡತಿ, ಒಂದ್ ದಿವ್ಸರ ಹೇಳಿ ನಿಮ್ಗೊಂದ್ ತಮ್ಮ ಅದಾನ ಅನ್ನೋದು.
ಹೇ ಅದೇನಾತ್ ಗೊತ್ತೈತಿ,
ಬಿಡ್ ಕೈ ಹೇಳ.
ಅವ ಊರ್ ತುಂಬಾ ಸಾಲ ಮಾಡ್ಕೊಂತ ಅಡ್ಡಾಡಕತ್ತಾನ. ಹಿಂಗಾಗಿ ಎಲ್ಲಿ ಹೇಳುದ್ ಬಿಡಂತೆ ಸುಮ್ಮ ಇದ್ ನಾನ. ಊರ್ ತುಂಬಾ ಊರ್ ತುಂಬಾ ನಾನು ಹೆಸರು ಹೇಳ್ತಾನ, ಸಾಲ ಇಸ್ಕೊತಾನ ಎಲ್ಲಾರ್ ಕಡೆ.
ಸಾಲ ಮಾಡಿದ್ರ
ಪಟ್ಟಿ ಅಂಗಡ್ಯಾಗ ಸಾಲ, ಕಿರಾಣಿ ಅಂಗಡ್ಯಾಗ ಸಾಲ, ಪಾನ್ ಶಾಪ್ ಒಳಗ್ ಸಾಲ, ಎಲ್ಲಾ ಕಡೆ ಸಾಲ ಸಾಲ ಸಾಲ.
ಹಂಗ್ಯಾಕದ?
ಏನ್ ಅವನ ಕತ್ತಿ ಏನ್ ಮಾಡ್ತಿತ್ತು, ಬರೀ ರೊಕ್ಕ ಇಸ್ಕೊಳುದು, ಇಸಿಬೆಟ್ಟ ಹೊಡುದು, ಸೋಲುದು, ಹಿಂಗ್ ಮಾಡಕತ್ತಾನ. ಎಲ್ಲಾರ ಕಡೆ ಇಸ್ಕೊತಾನ ಬರೀ ರೊಕ್ಕ. ಹಿಂಗ್ ಮಾಡಿದ್ರೆ ನಾನಾರ ಏನ್ ಮಾಡ್ಲಿ ಹೇಳು? ಅವ್ವನು ದಿವ್ಸ ಬೈತಾಳ ಅವನು, ನಾನು ಬೈತಾನ.
ಅದಕ್ ನೀವ್ ಹೇಳಿಲ್ಲ.
ಹ್ಮ್
ಖರೆ ನಾ ಎಷ್ಟ್ ದಿವ್ಸದ್ ಪ್ರೀತಿ ಮಾಡ್ತೇನೆ, ನಂಗ್ ನಿಮ್ ಮೇಲೆ ನಂಬಿಕೆ ಐತ್ಲಾ, ನೀವ್ ಅಂತವ್ರ ಅಲ್ಲ ಅಂತ ಕೇಸ್ ಮತ್ ನೀವ್ ಹೇಳ್ಬೇಕಿತ್ತು.
ಮತ್ತ ಏನ್ ಮಾಡ್ಲಿ ಏನ್ ಮಾಡ್ಲಿ ಹೇಳ? ಏನ್ ಹೇಳುದು ಅಂತಂದೆಲ್ಲ ಏನ್ ಹೇಳ್ಕೊಂತ ಹೋಗುದು?
ಮತ್ ತಮ್ಮನ ಇಲ್ಲ ಅಂದಿ.
ಮಾತ್ ನೀ ಸಿಟ್ ತಿಳ್ಕೊಂಡ್ರೆ ನಾನು ಬಿಟ್ಟು ಗಿಟ್ಟೆ ಅಂತ ಹೇಳಲಿಲ್ಲ.
ನಾ ಯಾಕ್ ಬಿಡ್ತೇನೆ, ಇಷ್ಟ್ ದಿವ್ಸದ್ ಪ್ರೀತಿ ಮಾಡ್ತೇನೆ, ನಂಗ್ ಗೊತ್ತೈತ್ಲಾ ನೀ ಹೆಂಗದಿ ಅನ್ನೋದು.
ಹಾ ಹ್ಮ್ ಅದ ಅದಾನವ ಏನ್ ಮಾಡ್ಲಿ ಹೇಳಿ ನೀನಾರ.
ನಾ ನಂಬಿಕೆ ಇಟ್ಟೇನ್, ಬಟ್ ನನ್ ಹಿಂದ್ ಇಂತ ಚಟಕುಟ ಮಾಡ್ಬಾರ್ದು ನೋಡು ಅಷ್ಟ.
ಹ್ಮ್ ಇಲ್ಲ ತಗೋ, ಹಂಗೇನಿಲ್ಲ. ನಡಿ ನಡಿ ಹೋಗು ನಡಿ. ಸುವಾಯಿಗೆ ಹತ್ತು ತಡಿ ಮಿಂಟ ಆಯ್ತಾ, ನಡಿ ಆಯ್ತು ತಡಿ.
ಕಡಿ ಪಟ್ಟ ಕಡಿ
ರಾಜ
ಏನಾರ ಅಟ್ ಮನಿ ಬಾಳೆ ಮಾಡ್ಕೊಂಡ್ ಹೋಗೋಣಟ್ ಏನ ರಾಜ ಹತ್ತರ ಬಡ್ಡಿ ಹಂಗ ಏನಾರ ಒಂದ್ ಸಾರ ಕೊಡ್ಲ ಮತ್ತ?
ಫೋನ್ ಬಂದ್ ತಡಿಬಲೆ,
ಏ ಕಡಿ ಮರ, ಈಗ ರೊಕ್ಕ ತಿರ್ಗಾತಾವ ಮೊದಲ.
ನಮ್ಮ ಅಣ್ಣ ಫೋನ್ ಹಚ್ಚ ಅಂತ ತಡಿಬಲೆ. ಹಲೋ ಏನ?
ಹಲೋ ತಮ್ಮ, ಎಲ್ಲಿದ್ದೀಪ?
ಇಲ್ಲೇ ದೇವಸ್ಥಾನದಾಗ ಇದ್ನೇನ.
ಏ ನೀನು ನಿನ್ನೂ ಏನ್ರ ಎರಡ್ ಲಕ್ಷ ರೂಪಾಯಿ ಕೊಡದಿತ್ತಂತ ಒಬ್ಬವ, ಅದಕ್ ಮನಿಗ್ ಬಂದಾನಪ್ಪ ಅವ ಬಾಲ.
ನಾನು ಎರಡ್ ಲಕ್ಷ ರೂಪಾಯಿ ಕೊಡಕ್ ಬಂದಾನು? ಆತನ ಈ ಸದ್ಯ ಬಂದ ಬಿಡ್ತಾನ ಮನೆಗೆ.
ಬರ್ತೀವಿ ಸದ್ಯ. ಹ್ಞೂ ಬಾ ಬಾ. ಎಲ್ಲಿ ಅದ್ಯಾ? ಎಲ್ಲಿದೆ?
ಹೂವ ಮುರ್ಕೊಂಡೆ.
ಬಾ ಬಾ. ಏ ಹೂವ ಹಾಕೋಬಾರ್ದ ನಡಿ.
ಯಾವಾಗೋ ಎರಡ್ ಲಕ್ಷ ರೂಪಾಯಿ ಕೊಟ್ಟಿನಂತಪ್ಪ, ಯಾವಾಗೂ ನಾ ನನಗೂ ಗೊತ್ತಿಲ್ಲ. ಅವೇನೋ ಎರಡ್ ಲಕ್ಷ ರೂಪಾಯಿ ತಗೊಂಡ್ ಮನಿಗ್ ಬರತ್ತಾನಂತ ಕೊಡಾಕ್ ನನಗ.
ಹಾ
ಆ ರೊಕ್ಕ ತಗೊಂಡ್ ಬರ್ತಾನ, ಆ ರೊಕ್ಕ ತಗೊಂಬಂದ್ ಫುಲ್ ಆಡುನ.
ಪಟ್ನೆ ತೊಂಬರು ಹಂಗಾರ.
ಒಟ್ಟ ಸಾಬ್ಯಾ ಗೋಪ್ಯಾ ನರಸ್ಯ ಎಲ್ಲಾರು ಕರ್ಕೊಂಡ್ ಬಂದ್ಬಿಡ್ಲಿ. ಬರ್ತಾನ ಈಗ.
ಹಾ ಆಯ್ತು ನಡ್ಲಿ ಹಂಗಾರ.
ಹಾ ಹಾ ರೆಡಿ.
ನಾನು ಒಟ್ಟ ಸಂಜಿಗಿಡೆ ಮೂರ್ ಗಂಟೆಕಂದ್ರ ಹಾಜರ್ ಇರ್ಬೇಕು ನೋಡಿ ಇಲ್ಲೇ.
ಮೂರು ಗಂಟೆಗೆ ಆ ಎರಡ್ ಲಕ್ಷ ರೂಪಾಯಿ ತಗೊಂಡ್ ಇಲ್ಲೇ.
ಹ್ಮ್ ಹಾ ಪಟ್ ಪಟ್ನ ಬಾ ಹಂಗಾರ, ನಡ್ಲಿ.
ಹಾ ಬರ್ತಾನ, ನೀ ಹೋಗು. ಹ್ಮ್ ಬರ್ತಾನ. ಹಾ
ಇವ್ನ್ ಇಲ್ಲೇ ಇಟ್ಟಿರ್ತಾನ ಹಂಗಾರ ಇಲ್ಲೇ.
ಇಲ್ಲಿ ಸಂಧ್ಯಾ ಗಿಡ ಮರಿಬೇಡ ಮತ್ತ.
ಹ್ಮ್ ಏ ಬಾ, ನೀ ಹೊಳಿ ಬಾ ಮತ್ತ.
ಬರ್ತಾನ.
ಹಾ.